ಬೇಕು ಅಂತೇಳಿ ಇವತ್ತ ನಿರ್ಧಾರ ತಗೋಣ. ಸರಿ ಐತೆ? ಹಂಗಾರೆ ಜೋರಾಗಿ ಚಪ್ಪಾಳೆ ಹೊಡ್ರಿ ಎಲ್ಲರೂ ಕೈ ಎತ್ತಿ. ಇವತ್ತು ಗುರ್ಲಾಪುರದಾಗ ನಾವು ತೀರ್ಮಾನ ತಗೊಂಡವಿ, ರೈತ ತಾನು ಬೆಳೆದ ಬೆಲೆಗೆ ಬೆಲೆ ಕಟ್ಟಬೇಕು ಅಂತೇಳಿ. ಅದ್ರಾಗ ಒಂದೇ ಬೆಳೆ ಅದು ಕಬ್ಬು. ಅದು ನಾವು ಇಲ್ಲಿಂದ ತೀರ್ಮಾನ ತಗೊಂತವಿ, ನಮಗೆ ಮೂರ್ ಸಾವಿರದ ಐದ್ನೂರ್ ಕೊಡ್ರಿ ಅಂತ. ಅವ್ರು ಹೆಂಗ್ ಕೊಡ್ತಾರೋ, ಹೆಂಗ್ ಬಿಡ್ತಾರೋ, ಅವ್ರ ಲೆಕ್ಕ ಏನು, ಅವ್ರ ಲಾವಣಿಗೇನು, ಏನು ತಗೊಳೋದ್ ಬೇಡ. ಹಂಗ ತೀರ್ಮಾನ ಮಾಡನ್ರಿ. ಇದು ಒಂದು ತೀರ್ಮಾನ ಆತು ಅಂದ್ರ ಉಳಿದೆಲ್ಲ ಬೆಲೆಗಳಿಗೆ ತೀರ್ಮಾನ ಮಾಡಕ್ಕಾಕತಿ ನೋಡ್ರಿ. ಇಲ್ಲಿ ಅಗಲಿತ್ತು ಬಿಜೆಪಿ ಅವ್ರು ಮಾತಾಡಿದ್ರು, ನಾನು ಯಾರು ತಪ್ಪು ತಿಳ್ಕೊಬೇಡ್ರಿ, ನಾ ಅವ್ರು ಮಾತಾಡಿದ್ರು ಅಂತಲ್ಲ, ಕಾಂಗ್ರೆಸ್ ಅವರ ಮಾತಾಡ್ಲಿ, ಬಿಜೆಪಿ ಅವರ ಮಾತಾಡ್ಲಿ, ನಮಗೆ ಸಂಬಂಧ ಇಲ್ಲ. ಮಾತಾಡಿದ್ರು. ನಾನು ಪ್ರೆಸ್ ಮೀಟ್ ಮಾಡಿದೆ, ಬೆಳಕೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಚಾಲೂ ಮಾಡ್ರಿ, ಎಂ ಎಸ್ ಪಿ ಒಳಗ ಚೇಂಜ್ ಚಾಲೂ ಮಾಡ್ರಿ ಅಂತ ಹೇಳಿದೆ. ಆದ್ರ ಸರ್ಕಾರ ಎಲ್ಲ ಮುಗಿದ ಮೇಲೆ ಖರೀದಿ ಮಾಡಕ್ ಹತ್ತತಿ. ಕೇಂದ್ರ ಮೇಲೆ ರಾಜ್ಯ, ರಾಜ್ಯ ಮೇಲೆ ಕೇಂದ್ರ. ಇಲ್ಲಿ ಹೆಂಗೆ ಡಮರಾಟ ಅಂದ್ರ ಅಲ್ಲೊಬ್ಬನದನ ಇಲ್ಲೊಬ್ಬನದನ, ಅಲ್ಲೊಂದ್ ಸರ್ಕಾರ ಇಲ್ಲೊಂದ್ ಸರ್ಕಾರ, ಆದ್ರೆ ಬೇರೆ ಬೇರೆ ಪಕ್ಷ. ಇವ ಅವನ್ ತೋರಿಸ್ತಾನ, ಅವ ಇವನ್ ತೋರಿಸ್ತಾನ. ಇವ ಏನಾರ ಪ್ರಶ್ನೆ ಎತ್ತಿದ್ರ ನೀ ಇದ್ದಾಗ ಮಾಡಿದ್ದೆ ನಂಗೆ ಅಂತ ಅವ ಕೇಳ್ತಾನ. ಅವ ಏನಾರ ಕೇಳಿ ನೀವು ಹಿಂಗೆ ಮಾಡಿದ್ರ ನನಗೆ ಕೇಳ್ತಿಯಲ್ಲ, ಇವ್ರು ಕೇಳಂಗಿಲ್ಲ. ಇವತ್ತು ಏನಾರು ವಿರೋಧ ಪಕ್ಷ ಅನ್ನೋದಿದ್ರ ಇಡೀ ರಾಜ್ಯದಾಗ ದೇಶದಾಗ ಅದು ರೈತ ಸಂಘ ಅಂತೇಳಿ ಹೆಮ್ಮೆಯಿಂದ ಹೇಳ್ತೇನೆ. ನಾವು ವಿರೋಧ ಪಕ್ಷದ ಕೆಲಸ ಮಾಡತ್ತೀವಿ. ನಾವೇನ್ ಮಾಡಕತ್ತೀವಿ? ನಾವು ವಿರೋಧ ಪಕ್ಷದ ಕೆಲಸ ಮಾಡಕತ್ತೀವಿ. ಯಾವ ಪಕ್ಷದವ್ರು ಮಾಡಕತ್ತಿಲ್ಲ. ಅವ್ರು ನಿಂದ ಹಿಂಗ ನಂದ ಹಿಂಗ ಅಂತ ತೀಟಿ ಚುಚ್ಕೊಂತ ಅದಾರ. ನಾವು ಅಷ್ಟ ಕೇಳಕತ್ತೀವಿ, ನಿಮ್ಮ ಆಡಳಿತ ಸರಿ ಇಲ್ಲ, ನಿಮ್ಮ ಆಡಳಿತ ಸರಿ ಇಲ್ಲ ಅಂತ ಇಬ್ರಿಗೆ ಹೇಳಕತ್ತೀವಿ. ಬಹಳ ಹೇಳಲ್ಲ, ಎರಡ ನಿಮಿಷ ಹೇಳ್ತೀನಿ. ಗಾಂಜಾಳ.